ಮತ್ತು ಅವರ ಸಮಸ್ಯೆಗಳೇನಿದೆ ಅದಕ್ಕೆ ನಾವು ಸ್ಪಂದಿಸಬೇಕು. ಮತ್ತು ಏನು ಆ ಸಂಕಷ್ಟಗಳು ಮತ್ತು ಸಮಸ್ಯೆಗಳನ್ನು ನಾವು ಏನು ಜಿಲ್ಲಾಡಳಿತ ಇದೆ ಮತ್ತು ರಾಜ್ಯ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಇದೆ, ಅಲ್ಲೂ ಕೂಡ ನಾವು ರೈತರ ಮುಖಾಂತರ ನಮ್ಮ ಟ್ರಸ್ಟಿನ ಮುಖಾಂತರ ಅವ್ರಿಗೆ ತಿಳಿಸ್ಬೇಕು ಅಂತೇಳಿ ಈ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿರೋದು. ಈ ಟ್ರಸ್ಟು ಇದು ನನ್ನ ಅಭಿಪ್ರಾಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ. ಯಾಕಂದರೆ ಕೇಂದ್ರ ಸರ್ಕಾರದ ಅಧಿನಿಯಮದ ಅಡಿಯಲ್ಲಿ ಈ ಟ್ರಸ್ಟನ್ನು ನೋಂದಣಿ ಮಾಡಿಸಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರದ ಅಡಿಯಲ್ಲಿ ಅನೇಕ ಸಂಸ್ಥೆಗಳಿದೆ. ಈಗ ತೋಟಗಾರಿಕೆ ನಮ್ಮ ಉತ್- ಉತ್ಪಾದಕ ಸಂಘಗಳಿದೆ, ಅದೇ ರೀತಿ ಕೃಷಿಗೆ ಸಂಬಂಧಪಟ್ಟ ಉತ್ಪಾದಕ ಸಂಘಗಳಿದೆ, ಅದೇ ರೀತಿ ಮೀನುಗಾರಿಕೆಗೆ ಸಂಬಂಧಪಟ್ಟ ಉತ್ಪಾದಕ ಸಂಘಗಳಿದೆ, ಅದೇ ರೀತಿ ಪಶುಪಾಲನೆ ಉತ್ಪಾದಕ ಸಂಘ ಸಂಸ್ಥೆಗಳಿದೆ. ಆ ಸಂಘಗಳಲ್ಲಿ ಭಿನ್ನವಾಗಿರ್ತಕ್ಕಂಥದ್ದು ಈ ನಮ್ಮ ಸಮಗ್ರ ಸಾವಯವ ಕೃಷಿ ಕೇಂದ್ರ. ಕಳೆದ ವಾರ ಮಾನ್ಯ ಜಿಲ್ಲಾಡಳಿತ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಡಾಕ್ಟರ್ ಕುಮಾರ್ ಅವರು ಒಂದು ರೈತರಿಗೆ ಒಂದು ಆ, ವಿಚಾರ ಸಂಕಿರಣವನ್ನು ಇಟ್ಕೊಂಡಿದ್ರು ಮಂಡ್ಯ ಜಿಲ್ಲೆಯಲ್ಲಿ. ಅವರ ಉದ್ದೇಶ ಏನಂತಂದ್ರೆ, ಅಂದ್ರೆ ರೈತರು ಇವತ್ತು ಹೆಚ್ಚು ಉತ್ಪಾದಕ ಸಂಘಗಳನ್ನ ಸ್ಥಾಪನೆ ಮಾಡಬೇಕು.
ಆರಲ್ಲಿ ಶುಗರ್ ಇದ್ದಂತ ಮಂಡ್ಯದ ಇದು ಸರ್, ತುಮಕೂರಿನೊಬ್ಬರು ನಾನು ವ್ಯಕ್ತಿ ನೋಡಿದ್ದೇನೆ, ಸತ್ಯನಾರಾಯಣ ಶೆಟ್ಟಿ ಅಂತ, ತೊಂಬತ್ತು ವರ್ಷ ಬದುಕಿದ್ರು. ಜಿಲೇಬಿ ತಿಂತ ಏನಾಗಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ತಿನ್ಲಿಕ್ಕೆ ಹೋಗ್ಬೇಡಿ ನೀವು ಹೇಳಿದ್ ನಾನು, ಅಷ್ಟು ಮಾಡ್ಕೊಬಿಡಿ ಶುಗರ್. ಅಂದ್ರೆ ಮುನ್ನೂರು ತನಕ ಏನಾಗಲ್ಲ ಡಾಕ್ಟರ್ ಹೇಳ್ತಾರೆ, ಹೌದಾ? ಯಾವುದೋ ದೇಶದ ಕೆಲವು ಜನರ ಪರೀಕ್ಷೆ ಮಾಡಿ ಶುಗರ್ ಆಗಿದೆ ಅಂತ, ಹೌದಾ? ಭಾರತದಲ್ಲಿ ಆರೂವರೆ ಲಕ್ಷ ಕೋಟಿ ರೂಪಾಯಿ ಶುಗರ್ ಮಾತ್ರ ಮಾರಾಟ ಆಗುತ್ತೆ, ಆರೂವರೆ ಲಕ್ಷ ಕೋಟಿ ರೂಪಾಯಿ. ನಾಳೆ ಶುಗರಿಂದಾಗಿ ನಿಮಗೆ ಕಿಡ್ನಿ ಹೋಗಲ್ಲ, ಔಷಧಿಯಿಂದ ಹೋಗ್ತಾ ಇದೆ, ಔಷಧಿಯಿಂದ. ಅರ್ಥ ಮಾಡ್ಕೋಬೇಕು ನಾವು. ಈ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಕೀಲಾರದ ಬಗ್ಗೆ ನಮ್ಮ ಒಂದು ಸಂಸ್ಥೆ ಅಧ್ಯಯನ ಮಾಡಿತ್ತು. ಕಳೆದ ವರ್ಷದ ಕೀಲಾರ ಎರಡು ವರ್ಷ ಹಿಂದಿನ ಅಧ್ಯಯನ ಮಾಡಿತ್ತು. ಮೆಡಿಕಲ್ ಬಿಲ್ ಎಷ್ಟು ಗೊತ್ತಾ? ಹನ್ನೆರಡು ಕೋಟಿ ರೂಪಾಯಿ. ಎರಡು ಸಾವಿರದ ನಾನ್ನೂರು ಮನೆಯೇ ಕೀಲಾರದಲ್ಲಿ ಇರಬೇಕು ಬಹುಶಃ. ಹನ್ನೆರಡು ಕೋಟಿ ರೂಪಾಯಿ. ಕಿಡ್ನಿ ಸ್ಟೋನ್ಗೆ ಔಷಧಿ ಏನು ಗೊತ್ತಾ? ಬಾಳೆಹಣ್ಣಿನ ಜ್ಯೂಸ್. ಬೇದಿಗೆ ಔಷಧಿ ಏನು? ದಾಳಿಂಬೆ ಸಿಪ್ಪೆ ಕಷಾಯ.
ಗರಿಕೆ ರಸ ಕೊಡೋದು ಕ್ಯಾನ್ಸರ್ ಗುಣ ಆಗಿರೋ ತಮ್ಮ ಆರ್ ಎಸ್ ಎಸ್ ಪ್ರಚಾರ. ಕೃಷ್ಣಪ್ಪ ಅಂತ ಮೈಸೂರಿನವರು ಒಂದು ಪುಸ್ತಕ ಓದಿ ನೀವು, ಹೆಸರು ಮೃತ್ಯು ಮಿತ್ರ ಅಂತ. ಹೀಗೆ ಅವ್ರು ಹೇಳಿದ್ದೇನು ಗೊತ್ತಾ, ಇಂಗ್ಲಿಷ್ ಅಲ್ಲಿ ಗುಣ ಆಗಿರುವಂತ ಜಗತ್ತಿನ ಒಬ್ಬ ಪೇಷಂಟ್ ತೋರಿಸಿ ಅಂತ ಹೇಳಿದ್ದವರು. ಗರಿಕೆ ರಸ ಕೊಡೋದು ಐವತ್ನಾಲ್ಕನೇ ವಯಸ್ಸಿಗೆ ಮೂರನೇ ಅಂತ ಕ್ಯಾನ್ಸರ್ ದಾಟಿತ್ತು ಅವ್ರಿಗೆ. ಡಾಕ್ಟರ್ ಹೇಳಿದ್ ಮೂರು ವರ್ಷ ಬದುಕ್ತೀರ ಅಂದ್ರೆ ಡಾಕ್ಟರ್ ಸತ್ತ ಇವ್ರು ಬದುಕಿರು, ಆಮೇಲೆ ಮೂವತ್ತು ವರ್ಷ ಬದುಕಿರು. ಯಾವುದು ಗರಿಕೆ ರಸ, ಪ್ರಾಣಾಯಾಮ, ಯೋಗ ಬದುಕಿದ್ರು ಗೊತ್ತಾ ನಿಮ್ಗೆ? ಅಂದ್ರೆ ನಮ್ಮ ದೇಶ ಆಯುರ್ವೇದ ಅದ್ಭುತವಾದ. ನಮ್ಮ ಗ್ರಾಮದಲ್ಲಿ ಯಾಕೆ ಮಾಡಲ್ಲ? ಅಜ್ಜಿ ಮನೆ ಮದ್ದು ಯಾಕೆ ಮಾಡ್ತಾ ಇಲ್ಲ? ತಲೆನೋವು ಬಂದು ಡಾಕ್ಟರ್ ಯಾಕೆ ಹೋಗ್ತೀರಿ ನೀವು? ಮೂಗು ಎರಡು ಡ್ರಾಪ್ ತುಪ್ಪ ಹಾಕೊಳ್ಳಿ, ತಲೆನೋವು ಕಮ್ಮಿ ಆಗುತ್ತೆ. ಇಷ್ಟು ಸರಳ ಚಿಕಿತ್ಸೆ ಭಾರತ ನಮ್ಗೆ ನಂಬಿಕೆ ಇಲ್ಲ, ಮಾಡ್ಬೇಕಾದ್ರೆ ನಾವು. ಹೀಗೆ ನಮ್ಮ ಜೀವನ ಪಥ ಸರಳ ಚಿಕಿತ್ಸೆ. ಕೊನೆಯದ ಅಂಶ ಹೇಳಿ ಮುಗಿಸ್ತೇನೆ ನಾನು. ಒಂದು ಐದು ವಾಕ್ಯಗಳನ್ನು ಹೇಳಿದೆ ನಾನು, ಸಮಯದ ಅಭಾವ ಇದೆ, ಒಂದೆರಡು ಪ್ರಶ್ನೆ ಕೇಳುವುದು ಆಮೇಲೆ ನಾನು. ಮೊದಲದಾಗಿ ನಾವು ಇಡೀ ಕಾಲೇಜ್ ದೇಶದಲ್ಲಿ ಪ್ರಚಾರ ಮಾಡ್ತಿದ್ದು ಆರು ಸಾವಿರ ಕಾರ್ಯಕ್ರಮ ಮಾಡಿದ್ವಿ ಕಾಲೇಜುಗಳಲ್ಲಿ. ಕರ್ನಾಟಕ ಸುಮಾರು ಏಳು ಕಾರ್ಯಕ್ರಮ ಮಾಡಿ. ಅದ್ರಲ್ಲಿ ಏನು
ಕೂಡ ನಮಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಎಲ್ಲ ಒಂದು ಭಾಗದಲ್ಲಿ ಮಂಡ್ಯದ ಜನ ಇನ್ನೂ ಕೂಡ ಸ್ವಾಭಿಮಾನಿಗಳಾಗಲಿಲ್ಲ. ಯಾರು ಬೇಜಾರು ಪಟ್ಕೊಳ್ಬೇಡಿ. ಸ್ವಾಭಿಮಾನಿತನ ಅಂತ ಹೇಳಿದ್ರೆ ಕೇವಲ ಯಾವುದೋ ಪಾಲಿಟಿಕ್ಸ್ನಲ್ಲಿ ಗಲಾಟೆ ಮಾಡಿಕೊಂಡು ಮತ್ತೊಂದು ಮಾಡಿಕೊಂಡು ಈ ವಿಧಾನಸೌಧ ಚಲೋ ಮಾಡಿದ್ರಲ್ಲ. ಒಬ್ಬ ವ್ಯಕ್ತಿ ತನ್ನ ಸ್ವಂತ ಕಾಲಲ್ಲಿ ತಾನು ನಿಲ್ಲುವಂಥ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಬೇಕು. ಅವನು ನಿರ್ಮಾಣ ಮಾಡಬೇಕಾದ್ರೆ ಅವನಲ್ಲಿರುವಂಥ ಸೊತ್ತಿನಲ್ಲೇ ಅದು ಸಾಧ್ಯವೇ ಹೊರತು ಬಾಹ್ಯ ಸೊತ್ತನ್ನು ಅದನ್ನ ತಕೊಂಡು ಅವನು ಸ್ವಾಭಿಮಾನಿ ಆಗ್ಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಅದು ಟೆಂಪರರಿ ಎಷ್ಟಾದ್ರೂ. ಅದೊಂದು ಗೌರ್ಮೆಂಟ್ ಎಂಪ್ಲಾಯ್ ಇದ್ದಂಗೆ, ಅವನಿಗೆ ರಿಟೈರ್ ಆಗುವವರೆಗೆ ಒಳ್ಳೆ ಸಂಬಳ ಸಿಗ್ತದೆ, ರಿಟೈರ್ ಆದ್ಮೇಲೆ ಸ್ವಲ್ಪ ಬೇರೆ ಸಿಗ್ತದೆ ಅಲ್ಲ. ಕೆಲವು ಜನ ಅದರ ಮಧ್ಯದಲ್ಲಿ ಕೂಡ ಸಂಬಳ ಜೊತೆ ಗಿಂಬಳ ಅದು ಇದೆಲ್ಲ ಮಾಡಿಕೊಳ್ಳೋದು ಮಾಮೂಲಿ ಇದೆ, ಅದನ್ನು ನಾವು ನಾವೇನು ಹೇಳಲಿಕ್ಕೆ ಹೋಗುದಿಲ್ಲ. ಆದರೆ ತಾನು ಹುಟ್ಟಿದ ನೆಲದಲ್ಲಿ ಆ ಮಣ್ಣನ್ನು ಪ್ರೀತಿಸಿ ಬದುಕುವಂಥವರಿದ್ದಾರಲ್ಲ, ಅವರು ಯಾವತ್ತೂ ಕೂಡ ಒಂದು ರೀತಿಯಲ್ಲಿ ಸ್ವಾಭಿಮಾನಿಗಳಾದರೆ ಇಡೀ ಸಮಾಜ ಬದಲಾವಣೆ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಕೆಲಸ ಕಾರ್ಯಗಳಲ್ಲಿ ಒಂದು ಒಳ್ಳೆಯ ಕೆಲಸ, ಇದನ್ನು ಮುಂದುವರಿಸ್ಕೊಂಡು ಹೋಗಿ. ನೀವು ಕೊಟ್ಟಂತ ಎರಡನ್ನು ಕೂಡ ನಾನು ಪ್ರೈಮ್ ಮಿನಿಸ್ಟ್ರಿಗೆ, ಸೆಂಟ್ರಲ್ ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ಅದನ್ನೆಲ್ಲ ಟ್ರಾನ್ಸ್ಲೇ ಟ್ರಾನ್ಸ್ಲೇಟ್ ಮಾಡಿ ಬರೀತೀನಿ. ಕರ್ನಾಟಕದ ನಿಮ್ಮ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಕಳಿಸುವನ್ನು ಕೊಡುವಂಥದ್ದು ಮಾಡ್ತೀನಿ. ಅದಕ್ಕೆ ಏನು ಉತ್ತರ ಬರ್ತದೆ ಗೊತ್ತಿಲ್ಲ, ಅದನ್ನು ಮಾಡ್ತೀನಿ. ನೀವು ಯಾವಾಗ ಬೇಕಾದರೂ ನನ್ನನ್ನು ಉಪಯೋಗ ಮಾಡಿಕೊಳ್ಬೋದು, ಯಾವಾಗ ಬೇಕಾದರೂ ಉಪಯೋಗ ಮಾಡಿ. ನಾನು ಯಾವತ್ತೂ ಕೂಡ ನಿಮ್ಮ ಮಂಡ್ಯದಿಂದ ಎರಡು ಎಮ್ ಎಲ್ ಎಗಳು ನನಗೆ ಕೈ ಎತ್ತಿ ಮತ್ತೆ ಮುಖ್ಯಮಂತ್ರಿ, ನನಗೆ ಅದೆಲ್ಲ ಆಸೆ ಇಲ್ಲ, ಎಲ್ಲವೂ ಮುಗಿದಿದೆ ನಾನು. ಆ ಎಲ್ಲವೂ ಮುಗಿದಿದೆ. ಇವತ್ತು ಜನರ ಜೊತೆ ಏನು ನಾನು ಗಳಿಸಿದ್ದೇನೆ ಅದನ್ನ ಜನರ ಜೊತೆ ಹಂಚಿಕೊಳ್ಬೇಕು, ಉಳಿಸ್ಬೇಕು, ಬೆಳೆಸಬೇಕು ಅಂತ ಹೇಳುವಂಥದ್ದು ಮಾತ್ರ ನನ್ನ ಮನಸ್ಸಲ್ಲಿದೆ. ಯಾವಾಗ ಬೇಕಾದ್ರೂ ಬನ್ನಿ, ಯಾವ ಮಂತ್ರಿಗೂ ಫೋನ್ ಮಾಡ್ತೀವಿ, ಚೀಫ್ ಸೆಕ್ರೆಟರಿಯಿಂದ ಯಾವ ಅಧಿಕಾರಿಗಳಿಗೂ ಫೋನ್ ಮಾಡ್ತೀವಿ. ಅದನ್ನೆಲ್ಲವನ್ನು ಮಾಡುವ ಕೆಲಸ ಕಾರ್ಯಗಳನ್ನ ಖಂಡಿತ ನಾನು ಮಾಡ್ತೇನೆ ಅಂತ ಹೇಳುವಂಥ ಭರವಸೆಯನ್ನು ಜೋಗಿಗೌಡ್ರೆ ನಿಮಗೂ ನಿಮ್ಮ ತಂಡಕ್ಕೂ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲವೂ ಶುಭವಾಗಲಿ. ಭಾರಿ ಸಂಗತಿಗಳನ್ನ ಮುಂದೆ ಸಹ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಹಾಗೆ ಹಾಗೆ.